Audio Jungle.
ಸಿಗ್ತಾ ಇಲ್ಲ ಅನ್ನುವಂಥದ್ದು ನಮ್ಗೆಲ್ಲರೂ ಕೂಡ ತಿಳಿತಾ ಇರುವಂತದ್ದು. ಅದಕ್ಕಾಗಿ ಸುಮಾರು ರೋಗ ರುಜಿನಗಳಿಗೆ ನಾವು ಗುರಿ ಆಗ್ತಾ ಇರುವಂತದ್ದು. ಇತ್ತೀಚೆಗೆ ನಾವು ಏನು ಸುಮಾರು ಹಾರ್ಟ್ ಅಟ್ಯಾಕ್ಗಳಾದವು, ಅದರಲ್ಲಿ ಇತ್ತೀಚಿನ ವರದಿ ಸರ್ಕಾರ ಒಪ್ಪಿಸಿದ ಹಾಗೇನೆ ಏನಾಗಿದೆ, ಅದರಲ್ಲಿ ಒಂದು ಏಳೆಂಟು ಜನ ಯಾರು ಆಟೋ ಡ್ರೈವರ್ಸ್ ಇದ್ದಾರೆ, ಕ್ಯಾಬ್ ಡ್ರೈವರ್ಸ್ ಇದ್ದಾರೆ, ಅವರೇ ಏನಾಗಿದ್ದಾರೆ ಈ ಹಾರ್ಟ್ ಅಟ್ಯಾಕ್ ಒಳಗಾಗಿರೋದು ಅಂತ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಈ ಹೆಚ್ಚಿಗೆ ಒಂದು ಈ ಡೀಸೆಲ್ ಅಥವಾ ಪೆಟ್ರೋಲ್ ಆಧಾರಿತ ಒಂದು ಉದ್ಯೋಗದಲ್ಲಿನೇ ಅದು ಸತತವಾಗಿ ಅವ್ರು ತೊಡಕೊಂಡಿರೋದು ಅನ್ನುವಂಥದ್ದು ಸ್ಪಷ್ಟ ಆಗ್ತದೆ. ಹಾಗಿದ್ರೆ ಇವತ್ತು ವೈಜ್ಞಾನಿಕವಾಗಿ ಏನ್ ಮಾಡ್ಬೇಕಾಗಿದೆ, ವ್ಯತ್ಯಾಸವನ್ನು ನೋಡ್ಬೇಕಾಗಿದೆ. ಜೋಡೆತ್ತಿನ ಕೃಷಿ ಮಾಡ್ತಾ ಇರುವಂತ ರೈತರು ಅವರ ಆರೋಗ್ಯ ಯಾವ ರೀತಿ ಇರುತ್ತೆ, ಈ ರೀತಿ ಉದ್ಯೋಗದಲ್ಲಿ ತೊಡ್ಕೊಂಡು ಆರೋಗ್ಯ ಹೇಗಿರ್ತದೆ ಅಂತ. ಹಾಗಿದ್ರೆ ಇದು ಒಳ್ಳೆಯ ಆರೋಗ್ಯ ಕೊಡುವಂತದಕ್ಕೆ ನಾವು ಏನು ಪ್ರೋತ್ಸಾಹ ಕೊಡ್ಲಿಲ್ಲ ಅಂತಂದ್ರೆ ಇದು ನಶಿಸಿ ಹೋಗ್ತದೆ. ಆ ಒಂದು ಕಾರಣಕ್ಕಾಗಿ ಇವತ್ತು ನಮ್ಮೆಲ್ಲರ ಆರೋಗ್ಯ ನಿಂತಿರೋದನ್ನೇ ಈ ಜೋಡೆತ್ತಿನ ಕೃಷಿ ಮೇಲೆ, ಈ ಬಸವ ತತ್ವದ ಮೇಲೆ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟವಾಗಿರುವಂತದ್ದು.
ಹಲೋ.
ಹಾಗಿದ್ರೆ ಇಲ್ಲಿ ಕೊನೆಯಲ್ಲಿ ವಿಚಾರವನ್ನು ಹೇಳೋದಾದ್ರೆ, ಈ ಒಂದು ಜೋಡೆತ್ತಿನ ಕೃಷಿ ಪ್ರತಿ ಗ್ರಾಮಗಳಲ್ಲಿ ಕೂಡ ನಶಿಸಿ ಹೋಗೋಕೆ ಆ ಮೂಲ ಕಾರಣ ಅಂತಂದ್ರೆ ಅದಕ್ಕ ನಾವು ಪ್ರೋತ್ಸಾಹ ನೀಡ್ತಾ ಇಲ್ಲ.
ಹ್ಞೂ ಹ್ಞೂ. ಹ್ಞೂ ರೀ. ಹ್ಞೂ. ಆಯ್ತು ಆಯ್ತು,
ಯಾವ ರೀತಿ ಅಂತಂದ್ರೆ, ಈಗ ಸರ್ಕಾರಿ ನೌಕರರು ಅಂತಂದ್ರೆ ಅವ್ರಿಗೆ ಆರ್ಥಿಕ ಭದ್ರತೆ ಇರೋದು.
ಓಕೆ ಓಕೆ. ಆಯ್ತು, ಓಕೆ ಓಕೆ.
ಒಮ್ಮೆ ಅವ್ರು ಏನಾದ್ರೂ ಸರ್ಕಾರಿ ನೌಕರಿ ಜಾಯಿನ್ ಆದ್ರು ಅಂತಂದ್ರೆ ಅವ್ರಿಗೆ ಸಾಯ್ತನ ಪಗಾರ ಇರುವಂತದ್ದು. ಆ ಅದೇ ರೀತಿ ಒಂದು ಪ್ರೈವೇಟ್ ಅಲ್ಲಿ ಹೋದ್ರು ಕೂಡ ಅವ್ರಿಗೆ ಪಗಾರ ಇದೆ ಇಂತಿಷ್ಟು ದಿವಸ ಅನ್ನುವಂಥದ್ದು. ಅದೇ ರೀತಿ ಒಂದು ಸಿಟಿಗೆ ಹೋಗಿ ಕೆಲಸ ಮಾಡ್ತೀನಿ ಅಂದ್ರೆ ಇಂತಿಷ್ಟು ದಿವಸ ಅವ್ರ ಆದಾಯ ಭದ್ರತೆ ಅದು. ಆದ್ರೆ ಜೋಡೆತ್ತಿನ ಕೃಷಿಕರಿಗೆ ಯಾವ ಆದಾಯದ ಭದ್ರತೆ ಅದ? ಈಗಾಗಲೇ ತಮಗೆ ಹೇಳಿದ ಹಾಗೆ ಇಡೀ ಒಂದು ಮನುಕುಲದ ಒಂದು ಭವಿಷ್ಯನೇ ಅವ್ರ ಮೇಲೆ ನಿಂತಿರೋದು. ಆದ್ರೂ ಕೂಡ ಅವ್ರಿಗೆ ಯಾವ ಒಂದು ಆರ್ಥಿಕ ಭದ್ರತೆಯನ್ನು ನೀಡಕ್ ನಾವು ಪ್ರಯತ್ನ ಮಾಡಿಲ್ಲ ಅನ್ನುವಂಥದ್ದು. ಆ ಒಂದು ಕಾರಣಕ್ಕಾಗಿ ಅವ್ರಿಗೆ ಮೊದಲು ಆರ್ಥಿಕ ಭದ್ರತೆಯನ್ನು ನೀಡುವಂತ ಪ್ರಯತ್ನವನ್ನ ಒಂದು ಏನ್ ಮಾಡ್ಬೇಕಾಗಿದೆ, ಸರ್ಕಾರ ಮಾಡ್ಬೇಕಾಗಿದೆ. ಅದ್ರ ಜೊತೆಯಲ್ಲಿ ಮತದಾರರು ಕೂಡ ಹೌದು, ನಮ್ಮ ರಕ್ತದಲ್ಲಿನೂ ಕೂಡ ಏನಾಗಿದೆ, ಈ ಒಂದು ಬಸವಣ್ಣನ ಒಂದು ರಕ್ತ ಹರಿತಾ ಇದೆ ಅನ್ನುವಂಥದ್ದನ್ನ ತಿಳಿದು ಅದಕ್ಕಾಗಿ ತಮ್ಮ ಮತವನ್ನು ಮೀಸಲಿಡಬೇಕು ಅಂತ. ಹಾಗಾಗಿ ನಾವೇ ಒಂದು ಚಿಂತನೆಯನ್ನ ಮಾಡಿರುವಂತದ್ದು. ಇನ್ನು ಮುಂದೆ ನಾವು ಶ್ರೀಶೈಲ ಮಲ್ಲಯ್ಯನ ಸಾಕ್ಷಿಯಾಗಿ ಮತ್ತು ನಮ್ಮ ಮನೆಯಲ್ಲಿರುವಂತಹ ಈ ಬಸವಣ್ಣನ ಸಾಕ್ಷಿಯಾಗಿ, ಜಗಲಿ ಮೇಲೆ ಇಟ್ಟುವಂತ ಬಸವಣ್ಣನ ಸಾಕ್ಷಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಯಾರು ಇದಕ್ಕೆ ಪೂರಕವಾದಂತಹ ಕಾನೂನು ಯೋಜನೆಯನ್ನು ತರ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮಾತ್ರ ಮತ ನೀಡೋದು ಅಂತ. ಈ ನಿಟ್ಟಿನಲ್ಲಿ ಯಾರು ಪ್ರಯತ್ನ ಮಾಡದೇ ಇದ್ರೆ ನಾವು ನೋಟಾಕ್ ಮತ ನೀಡ್ತೀವಿ ಅನ್ನುವಂತ ಒಂದು ಸಂಕಲ್ಪವನ್ನು ಮಾಡ್ತಾ ಇರುವಂತದ್ದು. ಅದೇ ರೀತಿ ಇತರರಿಗೂ ಕೂಡ ಇದರ ಅರಿವನ್ನ ಮೂಡಿಸಿ ನಾವು ಈ ಒಂದು ಸಂಕಲ್ಪವನ್ನು ಮಾಡಿಸ್ತಾ ಇರುವಂತದ್ದು. ಇತ್ತೀಚೆಗೆ ಒಂದು ನಾವು ಈ ಒಂದು ನಂದಿಗಾಗಿ ನಮ್ಮ ಮತದಾನ ಅನ್ನುವಂತ ಸಂಕಲ್ಪ ಯಾತ್ರೆಯನ್ನು ಕೂಡ ನಾವು ಮಾಡಿರುವಂತದ್ದು. ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣ, ಬಸವ ಕಲ್ಯಾಣದಿಂದ ಕೂಡಲ ಸಂಗಮ, ಸುಮಾರು ಇಪ್ಪತ್ತೈದು ಆಧ್ಯಾತ್ಮಿಕ ಕೇಂದ್ರಗಳಿಗೆ ಹೋಗಿ ಇದ್ರ ಬಗ್ಗೆ ಜಾಗೃತಿ ಮೂಡಿಸಿ ಈಗಾಗಲೇ ಸಂಕಲ್ಪ ಆಗ್ತಾ ಇದ್ದಾವೆ, ಸಾಕಷ್ಟು ಕಡೆ ನಾವು ಮಾಡ್ತಾ ಇದ್ದೇವೆ. ಇನ್ನು ಕೊನೆಗೆ ಇನ್ನೊಂದು ವಿಚಾರವನ್ನು ಇದ್ರ ಬಗ್ಗೆ ಹೇಳೋದಾದ್ರೆ, ಈ ಗ್ಯಾರಂಟಿಗಳು ಈ ಬಸವ ತತ್ವವನ್ನ ಯಾವ ರೀತಿ ನಾಶ ಮಾಡ್ತಾ ಇದೆ ಅನ್ನುವಂಥದ್ದು.
ಆ, ಮುಖ್ಯವಾಗಿ ಅತಿ ಹೆಚ್ಚು ಯಾವುದು ಶ್ರಮ ಇದೆಯೋ ಆ ಶ್ರಮ ಮತ್ತು ಅವರ ಜವಾಬ್ದಾರಿಯನ್ನ ಪರಿಗಣಿಸಿ ಅವ್ರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನು ಕೊಡದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಆ- ಆ ಒಂದು ಏನ್ ಮಾಡ್ತಾರೆ, ಆ ಉದ್ಯೋಗವನ್ನ ತ್ಯಜಿಸ್ತಾರೆ ಅನ್ನುವಂಥದ್ದು. ಉದಾಹರಣೆಗೆ I A S ಅಧಿಕಾರಿಗಳು ಮತ್ತು ಕೆಳ ನೌಕರರು ಅಂತ ತಿಳ್ಕೊಳ್ಳೋಣ. ಅಂದ್ರೆ ಒಂದು ಅಟೆಂಡರ್, ಅಟೆಂಡರ್ಗೂ ಕೂಡ ಅಟೆಂಡರ್ಗೆ ಮತ್ತು I A S ಅಧಿಕಾರಿಗಳಿಗೆ, ಎಲ್ಲ ಮೇಲಾಧಿಕಾರಿಗಳಿಗೆ ಒಂದೇ ರೀತಿಯ ಹೈಕ್ ಅನ್ನ ಮಾಡುವಂಥದ್ದು, ಇನ್ಕ್ರಿಮೆಂಟ್ ಕೊಡೋದು. ಇವ್ರಿಗೆ ಒಂದ್ ಸಾವಿರ ರೂಪಾಯಿ ಅಂದ್ರೆ ಎಲ್ಲರಿಗೂ ಒಂದ್ ಸಾವಿರ ರೂಪಾಯಿನೇ ಕೊಡ್ತು ಅಂತ ತಿಳ್ಕೊಳ್ಳೋಣ. ಈ ಮೇಲಾಧಿಕಾರಿಗಳು ಏನಾದ್ರು ಕೆಲಸ ಮಾಡಕ್ ಸಾಧ್ಯತೆ ಇದೆಯಾ? ಯಾಕೆ ಅವ್ರಿಗೆ ಹೆಚ್ಚಿಗೆ ಮಾಡ್ತೀವಿ? ಪರ್ಸೆಂಟೇಜ್ ಮಾಡ್ತೀವಿ, ಐದು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ ಅಥವಾ ಹತ್ತು ಪರ್ಸೆಂಟೇಜ್ ಹೈಕ್ ಮಾಡ್ತೀವಿ. ಪರ್ಸೆಂಟೇಜ್ ಅಲ್ಲಿ ಯಾಕೆ ಮಾಡ್ತೀವಿ ಅಂತಂದ್ರೆ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇದೆ. ಅದಕ್ಕಾಗಿ ಅವ್ರಿಗೆ ಹೆಚ್ಚಿಗೆ ಅವ್ರಿಗೆ ಏನ್ ಮಾಡ್ತೀವಿ, ಪ್ರೋತ್ಸಾಹವನ್ನು ನೀಡ್ತೀವಿ. ಅದೇ ರೀತಿ ಇವತ್ತು ಇಡೀ ಒಂದು ಮನುಕುಲದ ಭವಿಷ್ಯ ಇದ್ರ ಮೇಲೆ ನಿಂತಿದೆ, ಬಸವ ತತ್ವದ ಭವಿಷ್ಯನೂ ಕೂಡ ಈ ಜೋಡೆತ್ತಿನ ಕೃಷಿಕರ ಮೇಲೆ ನಿಂತಿದೆ ಅಂತಂದಾಗ ಅವ್ರಿಗೆ ಏನ್ ಮಾಡ್ಬೇಕಾಗಿದೆ, ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಲೇಬೇಕಾಗಿದೆ ಅಂತ. ಅದಕ್ಕಾಗಿ ನಾವು ಕಳೆದ ಒಂದು ವರ್ಷದಿಂದಲೇ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇರೋದು, ಜೋಡೆತ್ತಿನ ಕೃಷಿಕರಿಗೆ ಪ್ರತಿ ತಿಂಗಳು ನೀವು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹ ಕೊಡಂಗ ಆಗ್ಲಿ ಅನ್ನೋದು. ಪ್ರತಿ ತಿಂಗಳು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹನ ಅವ್ರು ಕೊಡ್ರಿ. ಈ ಬಸವ ತತ್ವವನ್ನು ಉಳಿಸಾಕೆನೆ ನೀವು ಹತ್ತು ಪ್ರತಿಶತ ಬಜೆಟ್ ಅನ್ನೇ ಇವ್ರಿಗೆ ಮೀಸಲಿಡ್ರಿ ಅಂತೇಳಿ. ಪಕ್ಷಾತೀತವಾಗಿ ಎಲ್ಲರೂ ಒಂದುಗೂಡಿ ಏನ್ ಮಾಡ್ಬೇಕು, ಇದಕ್ಕಾಗಿ ಪಕ್ಷಾತೀತವಾಗಿ ಒಂದು ಬಜೆಟ್ ಅನ್ನ ಮೀಸಲಿಡಬೇಕು ಅನ್ನೋದು. ಈ ನಿಟ್ಟಿನ ಒಂದು ನಾವು ಈ ಕೂಗನ್ನ ನಾವು ಈಗಾಗಲೇ ಸಿದ್ದೇಶ್ವರಪ್ಪರ ಒಂದು ಪ್ರೇರಣೆಯಿಂದ ಅವರ ಜನ್ಮಸ್ಥಳದಿಂದನೇ ಇದು ಆ, ಪ್ರಾರಂಭ ಆಗಿರೋದಿದೆ. ಹಾಗಾಗಿ ಇಲ್ಲಿ ಮುಂದುವರೆದು ಇಲ್ಲಿ ಯಾರನ್ನು ನಾವು ದೂಷಣೆ ಮಾಡ್ತಾ ಇಲ್ಲ ಮತ್ತು ಇಲ್ಲಿ ಅಪವಾದ ಮಾಡಿದ್ರು ಕೂಡ ಇದಕ್ಕೆ ಆ, ಏನು ಪರಿಹಾರ ಇಲ್ಲ. ಆ, ಮುಖ್ಯವಾಗಿ ಏನಾಗುತ್ತೆ, ಇದು ಎಲ್ಲಾನು ಕೂಡ ನಿಂತಿರೋದು ಆ, ಮತದಾರರ ಮೇಲೆ. ಮತದಾರರು ಎಚ್ಚೆತ್ಕೊಂಡು, ಹೌದು, ನಾವು ಈ ನಂದಿ ಸಂಪತ್ತನ್ನ ಉಳಿಸೋರಿಗೆನೆ ನಾವು ಮತ ನೀಡಬೇಕು, ನೀಡಿದ್ರೆ ಮಾತ್ರ ನಮಗೂ ಒಳ್ಳೆ ಆಹಾರ ಸಿಗ್ತದೆ, ನಮ್ಮ ಆರೋಗ್ಯ ಉಳಿತದೆ ಮತ್ತು ನಮ್ಮ ಮಕ್ಕಳ ಭವಿಷ್ಯ ಇದ್ರ ಮ್ಯಾಗ ನಿಂತದ ಅನ್ನುವಂತ ತಿಳ್ಕೊಂಡು ಅವ್ರು ಮತ ನೀಡದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಈ ರಾಜಕಾರಣಿಗಳು ಏನು ಮಾಡಕ್ಕಾಗೋದಿಲ್ಲ. ಅವ್ರು ಯಾವ ಆಧಾರಿತವಾಗಿ ಮತ ತೆಗೆದುಕೊಂಡಿರ್ತಾರೋ ಅದೇ ರೀತಿ ಒಂದು ಯೋಜನೆಯನ್ನು ಅವ್ರು ಜಾರಿ ತರಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಎಲ್ಲರೂ ಕೂಡ ವಿಜ್ಞಾಪನೆ ಯಾರಿಗೆ ಮಾಡ್ಕೋತಾ ಇದ್ದೀವಿ, ಮೊದಲನೇದಾಗಿ ಮತದಾರರು, ಇನ್ನು ಎರಡನೇದಾಗಿ ರಾಜಕೀಯ ನಾಯಕರಿಗೆ ಕೂಡ. ಈ ನಿಟ್ಟಿನಲ್ಲಿ ಸುಮಾರು ಜನ ಮತ ಕೊಡಕ್ಕೆ ಇವತ್ತು ತಯಾರಿ ಆಗ್ತಾ ಇದ್ದಾರೆ, ಮತವನ್ನು ಮೀಸಲಿಡಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ತಾವು ಕೂಡ ಗಮನ ಹರಿಸಿ ಇದಕ್ಕೆ ಪೂರಕವಾದಂತಹ ಯೋಜನೆಯನ್ನು ತರಕ್ಕೆ ಪ್ರಯತ್ನ ಮಾಡಿ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಅದೇ ರೀತಿ ಇದು ಮುಂಬರುವ ಚುನಾವಣೆ, ಈ ಒಂದು ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಮುಂದೆ ಬರುವಂತಹ ಗ್ರಾಮ ಪಂಚಾಯತಿ ಚುನಾವಣೆಯ ಮುಖ್ಯ ವಿಷಯ ಏನೇ ಏನಾಗಬೇಕು, ಈ ನಂದಿ ಸಂಪತ್ತನ್ನ ಹೆಚ್ಚಿಗೆ ಮಾಡೋದಾಗ್ಬೇಕು ಅಂತ. ಅಂದ್ರೆ ಪ್ರತಿ ಒಂದು ಗ್ರಾಮಗಳಲ್ಲಿನೂ ಕೂಡ ಇವತ್ತು ಏನು ಆ, ಆ, ನಶಿಸುವ ಅಳಿವಿನಂಚಿನಲ್ಲಿದೆ, ಅದನ್ನ ಹತ್ತು ಪಟ್ಟು ನಾವು ಹೆಚ್ಚಿಗೆ ಮಾಡ್ತೀವಿ ಈ ತರ ಅನ್ನುವಂತ ಒಂದು ಭರವಸೆಯನ್ನ ನೀಡಬೇಕು ಅಂತ, ಅದಕ್ಕೆ ಪೂರಕವಾದಂತ ಯೋಜನೆ ತರ್ತೀವಿ ಅಂತ. ಜಾತ್ರೆಗೆ ಆ, ಕಳೆದ ವರ್ಷ ಎಪ್ಪತ್ತೈದು ಸಾವಿರ ದನಕರುಗಳು ಬಂದಿದ್ದು, ಈ ವರ್ಷ ಕೇವಲ ನಾಲ್ಕು ಸಾವಿರ ದನಕರುಗಳು ಬಂದಿರೋದು. ಕಳೆದ ವರ್ಷ ಎಪ್ಪತ್ತೈದು ಸಾವಿರ ದನಕರುಗಳು, ಈ ಸಲ ಕೇವಲ ನಾಲ್ಕು ಸಾವಿರ ದನಕರು. ಹಾಗಿದ್ರೆ ನಾವು ಕಂಡಂತ ವಿಚಾರ ಏನು ಅಂತಂದ್ರೆ, ಇದಕ್ಕೆ ಮುಖ್ಯವಾದಂತ ಕಾರಣ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನ ಈ ಒಂದು ಇವರ ಶ್ರಮವನ್ನ ಪರಿಗಣಿಸದೇನೆ ತಂದಿರೋದು ಅನ್ನುವಂಥದ್ದು. ಆ ಒಂದು ಕಾರಣಕ್ಕಾಗಿ ನಾವು ಮತ್ತೆ ಸರ್ಕಾರಕ್ಕೆ ಆಗ್ರಹ ಮಾಡೋದೇನು ಅಂತಂದ್ರೆ, ಆ, ಈ ಒಂದು ಜೋಡೆತ್ತಿನ ಕೃಷಿಕರ ಒಂದು ಶ್ರಮ ಮತ್ತು ಅವರು ಸಮಾಜ ಮತ್ತು ಪ್ರಕೃತಿಗೆ ಕೊಡುವಂತ ಒಂದು ಕೊಡುಗೆಯನ್ನ ಪರಿಗಣಿಸಿ ಅವರಿಗೆ ಏನ್ ಮಾಡ್ಬೇಕು, ಈ ಏನು ಗ್ಯಾರಂಟಿ ಮುಖಾಂತರ ಒಂದು ಹಣವನ್ನು ನೀಡ್ತಾ ಇದ್ರೋ ಅದು ಡಬಲ್ ಇವ್ರಿಗೆ ಕೊಡಂಗ ಆಗ್ಬೇಕು ಅಂತ ಜೋಡೆತ್ತಿನ ಕೃಷಿಕರು. ಅಂದಾಗ ಮಾತ್ರ ಅವರು ಜೋಡೆತ್ತಿನ ಕೃಷಿಯನ್ನು ಉಳಿಸ್ಕೊಳ್ಳಕ್ ಸಾಧ್ಯತೆ ಇದೆ. ಇಲ್ಲದೆ ಹೋದ್ರೆ ಖಂಡಿತವಾಗಿಯೂ ಕೂಡ ಈಗಿರುವಂತ ನಂದಿ ಸಂಪತ್ತು ಈ ಕಸಾಯಖಾನೆ ಹೋಯಿತು ಅಂತಂದ್ರೆ ಈ ನಮ್ಮ ಭೂಮಿಯನ್ನೇ ನಾವು ಬರಡು ಮಾಡ್ಕೊಳ್ತೀವಿ ಅನ್ನೋದು, ಮರುಭೂಮಿ ವಾತಾವರಣ ಖಂಡಿತವಾಗಿಯೂ ಸೃಷ್ಟಿ ಆಗ್ತದೆ ಅನ್ನೋದು. ಹೀಗಾಗಿ ತಾವೇ ಮಾಧ್ಯಮದವರೇ ಏನು ವರದಿ ಮಾಡಿರುವಂತದ್ದು ಆ, ಜಾತ್ರೆ ಸಂಬಂಧ ಇಲ್ಲಿ ಇದು ಇದೆ. ಸಂಪೂರ್ಣವಾದಂತಹ ವಿವರಣೆಯನ್ನ ನಾವು ಈ ವೈಜ್ಞಾನಿಕ ವಿಚಾರ ನಾವು ಏನ್ ಹಂಚ್ಕೊಳ್ತಾ ಇದೀವಿ, ಈ ನಂದಿ ಕೂಗು ಒಂದು ಪುಸ್ತಕದಲ್ಲಿರುವಂತದ್ದು. ಇದು ಸಂಪೂರ್ಣವಾಗಿ ಎಲ್ಲಾನು ಇದನ್ನ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಇದ್ರ ಬಗ್ಗೆ ಒಂದು ರಿವ್ಯೂ ಕೂಡ ಇದೆ. ಅದು ಒಂದು ವಿಡಿಯೋನು ಕೂಡ ಇವತ್ತೇ ನಾವು ರಿಲೀಸ್ ಮಾಡೋರು ಕೂಡ ಇದ್ದೀವಿ. ಹಾಗಾಗಿ ಇದು ಎಲ್ಲವೂ ಕೂಡ ವೈಜ್ಞಾನಿಕ ವಿಚಾರ ಇರುವಂತದ್ದು. ಈ ವೈಜ್ಞಾನಿಕ ವಿಚಾರವನ್ನ ಈ ಒಂದು ಆ ಮತದಾರರು ಕೂಡ ವಿಚಾರ ಮಾಡಬೇಕಾಗಿದೆ ಈ ವಿಚಾರದ ಕುರಿತು. ಅದೇ ರೀತಿ ಒಂದು ರಾಜಕೀಯ ನಾಯಕರು ಕೂಡ ವಿಚಾರ ಮಾಡಬೇಕು ಅನ್ನುವಂಥದ್ದು. ನಾವು ಇವತ್ತು ಒಟ್ಟಾರೆಯಾಗಿ ಜಗತ್ತಿನ ಎಲ್ಲಾ ಕೃಷಿ ವಿಶ್ವವಿದ್ಯಾಲಯಗಳ ಪರವಾಗಿ ನಾವು ಕೃಷಿ ಪದವಿಯರು ಕೂಡಿ ಎಲ್ಲರಿಗೂ ಕೂಡ ನಾವು ವಿಜ್ಞಾಪನೆ ಮಾಡ್ಕೊಳ್ತಾ ಇದ್ದೀವಿ.
ಆಕಳ ಹಾಲು ಬೇರೆ, ಎಮ್ಮೆ ಹಾಲು ಬೇರೆ ಇದೆ ಮತ್ತು ಇಂಪೋ ನಮ್ಮ ಸಿಂಧಿ ಬ್ರೀಡ್ ಅಂತ ಒಂದಿದೆ, ಆಕಳ ಅದ್ರಲ್ಲಿ ಬೇರೆ ಇದೆ. ಹೀಗೆ ಬಿಜಾಪುರದಲ್ಲಿ ಜವಾರಿ ಆಕಳ ಹಾಲು ನೂರು ರೂಪಾಯಿ ಲೀಟರ್ ಹೋಗ್ತವೆ, ಎಮ್ಮೆ ಹಾಲು ಐವತ್ತು ರೂಪಾಯಿಗೆ ಹೋಗ್ತವೆ. ಯಾಕೆ ಅಂತ ಕೇಳಿದ್ರೆ ಜವಾರಿ ಆಕಳ ಹಾಲಿನಲ್ಲಿ ಅಂಥದ್ದೊಂದು ವೈಜ್ಞಾನ ಮೆಡಿಕಲ್ ವ್ಯಾಲ್ಯೂ ಇದೆ. ಅಂಥ ಒಂದು ಆಕಳಲ್ಲಿ ಹುಟ್ಟಿದಂಥ ಅಂಥ ಶಕ್ತಿ ಇದೆ ಅಂತಂದ್ರೆ ಆ ಬಂದಂಥ ಸೆಗಣಿ ಎಲ್ಲಿದೆ ಅಲ್ಲ, ಅದರಲ್ಲಿ ಸೆಗಣಿಯಿಂದ ಸಾವಯವ ಗೊಬ್ಬರ ಮಾಡಲಿಕ್ಕೆ ವಿಶೇಷತೆ ಒಂದು ಗುಣ ಇದೆ. ಅದಕ್ಕೆ ನಾವೇನಂತೀವಿ, ದನಗಳ ಸಾಕಾಣೆ ಮಾಡೋದ್ರಿಂದ ಸಾವಯವ ಬೆಳೆ ಬೆಳೆದಕ್ಕೆ ಅನುಕೂಲ ಆಗ್ತದೆ. ಮತ್ತು ಇದನ್ನ ಮಾಡಲಿಕ್ಕೆ ಎರೆಹುಳ ಗೊಬ್ಬರ ತಯಾರು ಮಾಡಲಿಕ್ಕೆ, ಭೂಮಿ ಸುಧಾರಣೆ ಮಾಡಲಿಕ್ಕೆ ನಾವು ವೈಜ್ಞಾನಿಕವಾಗಿ ಹೇಳ್ಬೇಕಂತಂದ್ರೆ ಭೂಮಿಯಾಗ ಕಾರ್ಬನ್ ರೇಷೋ ಅಂತೀವಿ. ಕಾರ್ಬನ್ ರೇಷೋ ಹೆಚ್ಚಿತ್ತಪ್ಪ ಅಂತ ಗ್ಯಾಪ್ ನೈಟ್ರೋಜನ್ ಕಾರ್ಬನ್ ಗ್ಯಾಪ್ ಕಮ್ಮಿ ಇತ್ತಂದ್ರೆ ಭೂಮಿ ಫಲವತ್ತತೆ ಐತಿ, ಇಲ್ಲ ಅಂದ್ರೆ ಇಲ್ಲ ಅಂತೀವಿ. ಯಾವಾಗ ಸಾವಯವ ಮಟೀರಿಯಲ್ ಭೂಮಿಯಾಗ ಬೆಳಂಗಿಲ್ಲ ಅವಾಗ ಭೂಮಿ ಕೆಟ್ಕೊತ ಹೋಗ್ತೈತಿ. ಕೆಟ್ಕೊತ ಹೋಗೋದ್ರಿಂದ ಏನಾಗ್ತೈತಿ, ಮುಂದೆ ಬೆಳೆ ಇವತ್ತಿನ ನಾಳೆ ನಾವು ಇಳುವರಿ ಕಮ್ಮಿ ಆಗೋತ ಹೋಗ್ತೈತಿ. ಸರ್ಕಾರ ರಸಗೊಬ್ಬರಕ್ಕೆ ಫರ್ಟಿಲೈಸರ್ ಸಾಕಷ್ಟು ಸಬ್ಸಿಡಿ ಕೊಡ್ತೈತೆ, ಅನಿವಾರ್ಯ ಇದೆ. ಆದ್ರೆ ಏನಾಗೈತಿ, ಅದೇ ಸಬ್ಸಿಡಿ ಕೆಲವೊಂದು ಉಳಿಸಿ ಈ ದನಗಳು ಸಾಕ ಅಂದ್ರೆ ಎತ್ತುಗಳು ಸಾಕಾಣಿಕೆ ಮತ್ತು ನಂದಿ ಸಾಕಾಣಿಕೆ ಕೊಟ್ಟರೆ ಇದಕ್ಕೂ ರೈತರಿಗೆ ಪ್ರೋತ್ಸಾಹ ಕೊಡ್ಲಿಕ್ಕೆ ಅನುಕೂಲ ಆಗ್ತೈತೆ ಅಂತ ನಾವು ಕೇಳ್ತೇವೆ. ಅವ್ರು ಬೇರೆ ಬಜೆಟ್ ಮಾಡೋದು ಬೇಕಾಗಿಲ್ಲ, ಈಗಾಗಲೇ ಸರ್ಕಾರ ಸಾಕಷ್ಟು ಬಜೆಟ್ ಫರ್ಟಿಲೈಸರ್ ಸಬ್ಸಿಡಿ ಕೊಡ್ತಾ ಇದ್ದಾರೆ. ಆ ಸಬ್ಸಿಡಿ ಅಮೌಂಟ್ ಒಂದು ಎಷ್ಟು ಒಂದು ನಾಲ್ಕು ವರ್ಷ ಈ ದನ ಆಗ್ತದೆ ಹೋರಿಗಳನ್ನ ಅಲ್ಲಿ ನಂದಿ ಸಾಕಾಣಿಕೆ ಕೊಟ್ಟರೆ ರೈತರಿಗೆ ಉತ್ತೇಜನ ಆಗ್ತೈತಿ. ಎರಡನೇದು ಫರ್ಟಿಲೈಸರ್ ಸಬ್ಸಿಡಿ ಹೆಂಗೆ ಕೊಡ್ತಾರ, ರೈತರು ಎರೆಹುಳು ಗೊಬ್ಬರ ತಯಾರು ಮಾಡಿದ್ರೆ ಅದಕ್ಕೂ ಸಬ್ಸಿಡಿ ಕೊಟ್ಟರೆ ರೈತರು ತಾವಾಗೇ ಎತ್ತುಗಳು ಸಾಕಾಗಿ ಸಾಕ ಸಾಕಣೆ ಮಾಡಿ ಎರೆಹುಳು ಗೊಬ್ಬರ ತಯಾರು ಮಾಡಿ ರೈತರು ಪ್ರೊಡಕ್ಷನ್ ಮಾಡ್ತಾರೆ. ಸರ್ಕಾರಿ ಗೊಬ್ಬರ ಫರ್ಟಿಲೈಸರ್ ಹೆಂಗೆ ಡಿಸ್ಟ್ರಿಬ್ಯೂಷನ್ ಆಗ್ತೈತೆ ಹಂಗೆ ಎರೆಹುಳು ಗೊಬ್ಬರನು ಡಿಸ್ಟ್ರಿಬ್ಯೂಷನ್ ಆಗಕ್ಕೆ ಅನುಕೂಲ ಮಾಡಬೇಕು. ವಿವಿಧ ರೀತಿಯಿಂದ ಸರ್ಕಾರ ಈ ರೀತಿ ಸಹಾಯ ಮಾಡ್ಕೊತ ಹೋದ್ರೆ ರೈತರು ತಾವಾಗೇ ಎತ್ತುಗಳು ಸಾಕಾಣೆ ಶುರು ಮಾಡ್ತಾರೆ, ಎತ್ತುಗಳು ಬಳಕೆ ಮಾಡ್ಕೊಂಡು ಒಕ್ಕಲ್ತನ ಮಾಡಕ್ಕೆ ಶುರು ಮಾಡ್ತಾರೆ. ಏನಾಗೈತೆ, ರೈತರಿಗೆ ಆದಾಯ ಇಲ್ಲ, ಎತ್ತುಗಳು ಸಾಕಾಣಿಕೆ ಆಗೋದಿಲ್ಲ. ಮತ್ತು ಎತ್ತುಗಳು ಸಾಕಾಗಿ ವರ್ಷ ಮೇವು ಮಾಡಲಿಕ್ಕೆ ಅಥವಾ ಮೇಯಿಸ್ಲಿಕ್ಕೆ ಒಂದಿಷ್ಟು ತೊಂದರೆ ಆಗ್ತೈತಿ. ಅದಕ್ಕೆ ಸರ್ಕಾರ ಬೇರೆ ಸಬ್ಸಿಡಿ ಸಹಾಯ ಕೊಟ್ಟಂಗೆ ಎತ್ತುಗಳು ಸಾಕಲಿಕ್ಕೂ ಸಹಾಯ ಮಾಡಿಕೊಟ್ರೆ ರೈತರು ತಾವೇ ಮುಂದೆ ಬರ್ತಾರೆ. ಅದು ಮಾಡೋದ್ರಿಂದ ಭೂಮಿ ಫಲವತ್ತತೆ ಹೆಚ್ಚಾಗ್ತೈತಿ. ಭೂಮಿ ಫಲವತ್ತತೆ ಹೆಚ್ಚಾಗ್ತದೆ, ಆಹಾರ ಧಾನ್ಯಗಳ ಗುಣಮಟ್ಟ ಜಾಸ್ತಿ ಆಗ್ತೈತಿ. ಆಹಾರ ಗುಣಮಟ್ಟ ಜಾಸ್ತಿ ಆಯ್ತಪ್ಪ ಅಂದ್ರೆ ನಮ್ಮ ಮನುಷ್ಯರ ಆರೋಗ್ಯನೂ ಸುಧಾರಣೆ ಆಗ್ತೈತಿ ಅಂತೇಳಿ ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಧನ್ಯವಾದ.
ಪಡಿಸಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಆ, ನಾವು ಕರೆದಿದ್ದೀವಿ.